ನಮಸ್ಕಾರ. ಪಾರ್ಥೇನಿಯಂ ಅಂದರೆ ಕಾಂಗ್ರೆಸ್ ಗಿಡ. ಇದು ಇನ್ವೇಸಿವ್ ಸ್ಪೀಶೀಸ್ ಆಗಿದೆ. ಇದು ನಮ್ಮ ಜಾಗದಲ್ಲಿ ವೇಗವಾಗಿ ಹರಡುತ್ತದೆ. ಆದ್ದರಿಂದ ಇದರ ನಿರ್ಮೂಲನೆ ತುಂಬ ಮುಖ್ಯವಾಗಿದೆ. ಇದು ಪ್ರಾಣಿಗಳು ಹಾಗೂ ಮನುಷ್ಯರಿಗೆ ತುಂಬ ತೊಂದರೆ ಕೊಡುತ್ತದೆ. ಜೀವ ವೈವಿಧ್ಯತೆಗೆ ಧಕ್ಕೆ ತರುತ್ತದೆ ಮತ್ತು ಮನುಷ್ಯರಲ್ಲಿ ಚರ್ಮದ ಉರಿತ, ಉಸಿರಾಟದ ತೊಂದರೆ, ಪೋಲನ್ ಅಲರ್ಜಿ, ಇತರೆ ರೋಗಗಳು ಇದರಿಂದ ಹರಡುತ್ತವೆ. ಆದ್ದರಿಂದ ಪಾರ್ಥೇನಿಯಂ ನಿರ್ಮೂಲನೆ ತುಂಬ ಮುಖ್ಯವಾಗಿದೆ.
ಪ್ರಯುಕ್ತ ಶಾಲಾ ಆವರಣದಲ್ಲಿ ಬೆಳೆದಿದ್ದಂಥ ಎಲ್ಲ ಪಾರ್ಥೇನಿಯಂ ಗಿಡಗಳನ್ನು, ಕಸ ಕಡ್ಡಿಗಳನ್ನೆಲ್ಲವನ್ನು ಕ್ಲೀನ್ ಮಾಡಿ ಪರಿಸರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಬಹಳ ಉತ್ಸುಕತೆಯಿಂದ ಭಾಗವಹಿಸಿ ಇಡೀ ಆವರಣವನ್ನು ಬಹಳ.
ಕೇವಲ 3 ವರ್ಷಗಳಲ್ಲಿ ಅದನ್ನು ಕಂಟ್ರೋಲ್ ಮಾಡದೆ ಹೋದ್ರೆ ಪೂರ್ತಿ ಹೊಲವನ್ನೇ ಆವರಿಸುತ್ತದೆ ಅದು. ಅಂದ್ರೆ 40ರಷ್ಟು, 40% ನಿರ್ಮೂಲನೆ ಹೆಂಗ್ ಮಾಡ್ಬೇಕು ಇವಾಗ? ಫಸ್ಟ್ ಮೊದಲನೇದಾಗಿ ಕಂಪೋಸ್ಟ್ ಮಾಡ್ಬೇಕು. ಅದಕ್ಕೆ ಕಂಪೋಸ್ಟ್ ಹೆಂಗ್ ಮಾಡ್ಬೇಕಪ್ಪ ಅಂದ್ರೆ ಮೊದಲ.